ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ Karnataka budget two thousand twenty four ಎರಡು ಸಾವಿರದ ಇಪ್ಪತ್ನಾಲ್ಕರ ಕರ್ನಾಟಕ ಬಜೆಟ್ನ ಪ್ರಮುಖ ಪ್ರಶ್ನೋತ್ತರಗಳ ಜೊತೆಗೆ ಅದರ ಸಂಬಂಧಿತ ವಿವರಣೆಗಳನ್ನು ಕೂಡ ನೋಡ್ತಾ ಹೋಗೋಣ. ಸೊ ಮೊದಲ ಪ್ರಶ್ನೆ ಈ ರೀತಿ ಇದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಮಂಡಿಸಿದ ಬಜೆಟ್ ಅವರ ಎಷ್ಟನೇ ಬಜೆಟ್ ಆಗಿದೆ? ನೋಡಿ ಸ್ನೇಹಿತರೆ, ಫೆಬ್ರವರಿ ಹದಿನಾರು ಫೆಬ್ರವರಿ ಹದಿನಾರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಕರ್ನಾಟಕ ರಾಜ್ಯದ ಬಜೆಟನ್ನು ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಮಂಡಿಸಿದ್ರು. ಅದು ಅವರು ಮಂಡಿಸಿದಂತಹ ಹದಿನೈದನೇ ಬಜೆಟ್ ಆಗಿದೆ ಮತ್ತು ಕರ್ನಾಟಕದಲ್ಲಿ ಅತಿ ಹೆಚ್ಚು ಬಜೆಟನ್ನು ಮಂಡಿಸಿದ ಕೀರ್ತಿ ಕೂಡ ಸಿದ್ದರಾಮಯ್ಯ ಅವರಿಗೆ ಸಿಗುತ್ತೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಸಾಲಿನಲ್ಲಿ ಮಂಡಿಸಿದಂಥ ಬಜೆಟ್ ಇದು ಅವರು ಮಂಡಿಸಿದ ಹದಿನೈದನೇ ಬಜೆಟ್ ಆಗಿದೆ. Option B is the right answer. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಬಜೆಟ್ನಲ್ಲಿ ಗ್ಯಾರಂಟಿ ಯೋಜನೆಗಳಿಗೆ ಮೀಸಲು ಇಡಲಾದ ಹಣ ಎಷ್ಟು? ಸರಿಯಾದ ಉತ್ತರ ಐವತ್ತೆರಡು ಸಾವಿರ ಕೋಟಿ. ಸ್ನೇಹಿತರೆ, ಗ್ಯಾರಂಟಿ ಯೋಜನೆಗಳನ್ನು ನಾವು ನೋಡ್ತಾ ಬರ್ಬೋದು. ಕರ್ನಾಟಕ ಸರ್ಕಾರ ಐದು ಗ್ಯಾರಂಟಿ ಯೋಜನೆಗಳನ್ನು ನೀಡ್ತಾ ಇದೆ. ವಿಶೇಷವಾಗಿ ಅನ್ನಭಾಗ್ಯ, ಅನ್ನಭಾಗ್ಯ, ಶಕ್ತಿ ಯೋಜನೆ, ಗೃಹಜ್ಯೋತಿ, ಗೃಹಜ್ಯೋತಿ, ಯುವ ನಿಧಿ, ಗೃಹಲಕ್ಷ್ಮಿ. ಅನ್ನಭಾಗ್ಯ, ಶಕ್ತಿ, ಗೃಹಜ್ಯೋತಿ, ಗೃಹಲಕ್ಷ್ಮಿ ಮತ್ತು ಯುವ ನಿಧಿ ಎನ್ನುವಂತಹ ಪ್ರಮುಖ ಐದು ಯೋಜನೆಗಳಿಗೆ ಈ ವರ್ಷದ ಬಜೆಟ್ನಲ್ಲಿ ಮೀಸಲು ಇರಿಸಲಾದಂತಹ ಹಣ ಐವತ್ತೆರಡು ಸಾವಿರ ಕೋಟಿ. Option C is the right answer. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಬಜೆಟ್ನಲ್ಲಿ ಮೀನುಗಾರಿಕೆಗಾಗಿ ಮೀನುಗಾರರಿಗಾಗಿ ಸಮುದ್ರ ಆಂಬ್ಯುಲೆನ್ಸ್ ಎನ್ನುವಂಥ ಹೊಸ ಕಲ್ಪನೆಯನ್ನು ತರಲಾಯಿತು. ಸೊ ಈ ಸಮುದ್ರ ಆಂಬ್ಯುಲೆನ್ಸ್ಗೆ ಇಡಲಾದ ಹಣ ಎಷ್ಟು? ಸರಿಯಾದ ಉತ್ತರ ಏಳು ಕೋಟಿ. ವಿಶೇಷವಾಗಿ ಮೀನುಗಾರರಿಗೆ ಸಂಬಂಧಪಟ್ಟಂಥ ಒಂದು ಯೋಜನೆ ಆಗಿದ್ದು ಇದರ ಹೆಸರು ಸಮುದ್ರ ಆಂಬ್ಯುಲೆನ್ಸ್ ಅಂತೇಳಿ. ಇದಕ್ಕೆ ಮೀಸಲು ಇಡಲಾದ ಹಣ ಏಳು ಕೋಟಿ. Option B is the right answer. ಎರಡು ಸಾವಿರದ ಇಪ್ಪತ್ನಾಲ್ಕರ ಸಾಲಿನ ಬಜೆಟಲ್ಲಿ ಯಾವ ಯೋಜನೆ ಅಡಿಯಲ್ಲಿ ಎಂಬತ್ತು ವರ್ಷ ಮೇಲ್ಪಟ್ಟ ಹಿರಿಯರಿಗೆ ಮನೆ ಬಾಗಿಲಿಗೆ ಪಡಿತರ ನೀಡಲು ಉದ್ದೇಶವನ್ನು ಇಟ್ಕೊಂಡಿದ್ದಾರೆ? ಸರಿಯಾದ ಉತ್ತರ ಅನ್ನ ಸುವಿಧಾ ಯೋಜನೆ. Option C is the right answer. ಯಾವ ಮನೆಯಲ್ಲಿ ಎಂಬತ್ತು ವರ್ಷಕ್ಕಿಂತ ಮೇಲ್ಪಟ್ಟ ಹಿರಿಯರು ಇರ್ತಾರೆ ಆ ಮನೆಗೆ ಮನೆ ಬಾಗಿಲಿಗೆ ಪಡಿತರವನ್ನು ನೀಡಲು, ರೇಷನನ್ನು ನೀಡೋದಕ್ಕೆ, ಅನ್ನಭಾಗ್ಯ ಯೋಜನೆಯ ರೇಷನನ್ನು ನೀಡೋದಕ್ಕೆ ಅನ್ನ ಸುವಿಧಾ ಎನ್ನುವಂಥ ಯೋಜನೆಯನ್ನು ಜಾರಿಗೆ ತರಲು ಉದ್ದೇಶಿಸಲಾಗಿದೆ. Option C is the right answer.
ಕಂದಾಯ ಇಲಾಖೆಯಲ್ಲಿ ಮಹತ್ವದ ಸುಧಾರಣೆ ತರಲು ಯೋಜಿಸಲಾದ ಯೋಜನೆ ಯಾವುದು ಎರಡು ಸಾವಿರದ ಇಪ್ಪತ್ನಾಲ್ಕರ ಬಜೆಟಲ್ಲಿ? ಸರಿಯಾದ ಉತ್ತರ ಭೂಮಿ ಸುರಕ್ಷಾ ಯೋಜನೆ. Option C is the right answer. Actually ಏನಿದು ಭೂಮಿ ಸುರಕ್ಷಾ ಯೋಜನೆ ಅಂದರೆ, ಕಂದಾಯ ಇಲಾಖೆಯಲ್ಲಿ ಕಂದಾಯ ಇಲಾಖೆಯಲ್ಲಿ ಭೂಮಿ ಸರ್ವೆ ಮತ್ತು ನೋಂದಣಿಯ ಗಣಕೀಕರಣ ಮಾಡುವುದು. ವಿಶೇಷವಾಗಿ ಎಲ್ಲ ರೆಕಾರ್ಡ್ಗಳನ್ನು ಗಣಕೀಕರಣ ಮಾಡುವಂಥದ್ದು, ಎಲ್ಲ ರೆಕಾರ್ಡ್ಗಳನ್ನು ಆನ್ಲೈನ್ ಅಪ್ಡೇಟ್ ಮಾಡಿ, ಅಪ್ಲೋಡ್ ಮಾಡಿ ಭೂಮಿ ಸರ್ವೆ ಮತ್ತು ನೋಂದಣಿ ಇವುಗಳ ಗಣಕೀಕರಣ ಮಾಡುವಂಥ ಒಂದು ಯೋಜನೆ ಇದು ಭೂಮಿ ಸುರಕ್ಷಾ ಯೋಜನೆ. ಕೃಷಿ ಮಾರಾಟ ಇಲಾಖೆ ಮೂಲಕ ಕೆಳಗಿನ ಯಾವ ಸ್ಥಳಗಳಲ್ಲಿ ತಲಾ ನಲವತ್ತೈದು ನಲವತ್ತು ಕೋಟಿ ವೆಚ್ಚದಲ್ಲಿ ಶೀತಲ ಗೃಹ ಸ್ಥಾಪನೆಗೆ ನಿರ್ಧಾರ ಮಾಡಲಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಎ ಮತ್ತು ಬಿ ಎರಡು ಸರಿ ಇದೆ. Option C is the right answer. Raichur ಮತ್ತು ಮೈಸೂರಿನಲ್ಲಿ ಕೃಷಿ ಮಾರಾಟ ಇಲಾಖೆಯ ಮೂಲಕ ಈ ಒಂದು ಎರಡು ಸ್ಥಳಗಳಲ್ಲಿ ನಲವತ್ತು ಕೋಟಿ ರು ವೆಚ್ಚದಲ್ಲಿ ಶೀತಲ ಗೃಹ ಸ್ಥಾಪನೆಗೆ ನಿರ್ಧಾರ ಮಾಡಲಾಗಿದೆ. ಅದರ ಜೊತೆಗೆ ಸಾರ್ವಜನಿಕ ಮತ್ತು ಖಾಸಗಿ ಸಹಭಾಗಿತ್ವದಲ್ಲಿ ಬಯೋ ಸಿ ಎನ್ ಜಿ ಘಟಕಗಳನ್ನು ಸ್ಥಾಪಿಸಲು ನಿರ್ಮಿಸ ನಿರ್ಧರಿಸಲಾಗಿದೆ. ಬಯೋ ಸಿ ಎನ್ ಜಿ ಘಟಕ ಸಾರ್ವಜನಿಕ ಮತ್ತು ಖಾಸಗಿ ಸಹಭಾಗಿತ್ವದಲ್ಲಿ. ಎಲ್ಲೆಲ್ಲಿ ಬಯೋ ಸಿ ಎನ್ ಜಿ ಅಂದರೆ ಬೆಂಗಳೂರು, ಮೈಸೂರು, ಹುಬ್ಬಳ್ಳಿ, ಬಳ್ಳಾರಿ, ರಾಯಚೂರು ಮತ್ತು ಬೇರೆ ಬೇರೆ ಕಡೆಗಳಲ್ಲಿ ಬಯೋ ಸಿ ಎನ್ ಜಿಯನ್ನು ಕೂಡ ನಿರ್ಮಿಸಲು ಉದ್ದೇಶಿಸಲಾಗಿದೆ. ಈ ವರ್ಷದ ಬಜೆಟ್ನಲ್ಲಿ ಮೀನುಗಾರಿಕೆಗೆ ಇಡಲಾದ ಅನುದಾನ ಎಷ್ಟು? ಸರಿಯಾದ ಉತ್ತರ ಮೂರು ಸಾವಿರ ಕೋಟಿ. ಇದೊಂದು ದಾಖಲೆಯ ಅನುದಾನ ಅಂತ ಹೇಳ್ಬೋದು. ಅತಿ ಹೆಚ್ಚು ಅನುದಾನವನ್ನು ಈ ಸಾರಿ ನೀಡಲಾಗಿದೆ. ಮೀನುಗಾರಿಕೆಗೆ ಒಟ್ಟು ಮೂರು ಸಾವಿರ ಕೋಟಿ ಅನುದಾನವನ್ನು ಮೀಸಲು ಇರಿಸಲಾಗಿದೆ. ಅದರ ಜೊತೆಗೆ ಹೊನ್ನಾವರದ ಮಂಕಿ ಮತ್ತು ಕಾಸರಗೋಡಿನಲ್ಲಿ ಮೀನುಗಾರಿಕಾ ಸಂಶೋಧನಾ ಕೇಂದ್ರವನ್ನು ಸ್ಥಾಪಿಸಲು ಉದ್ದೇಶಿಸಲಾಗಿದೆ. ಹೊನ್ನಾವರದ ಮಂಕಿ ಅಥವಾ ಕಾಸರಗೋಡು ಈ ಎರಡರಲ್ಲಿ ಒಂದು ಸ್ಥಳದಲ್ಲಿ ಮೀನುಗಾರಿಕಾ ಸಂಶೋಧನಾ ಕೇಂದ್ರವನ್ನು ತೆರೆಯಲು ಉದ್ದೇಶಿಸಲಾಗಿದೆ. ಯಾವ ಯೋಜನೆ ಅಡಿಯಲ್ಲಿ ಕರಾವಳಿ ಮೀನುಗಾರಿಕೆ ನೀಡುತ್ತಿರುವ ಪರಿಹಾರದ ಮೊತ್ತವನ್ನು ಹೆಚ್ಚಿಸಲಾಗಿದೆ? ಸರಿಯಾದ ಉತ್ತರ ಮತ್ಸ್ಯ ಆಶಾ ಕಿರಣ ಯೋಜನೆ. Option B is the right answer. ಏನಿದು ಪರಿಹಾರದ ಮೊತ್ತ ಎಷ್ಟಕ್ಕೆ ಹೆಚ್ಚಿಸಲಾಗಿದೆ ಕೇಳಿದ್ರೆ, ಕರಾವಳಿಯಲ್ಲಿ ಮೀನುಗಾರಿಕೆ ಮೀನುಗಾರರಿಗೆ ನೀಡುತ್ತಿರುವಂತಹ ಪರಿಹಾರ ಮೊತ್ತವಾದಂತಹ ಒಂದೂವರೆ ಸಾವಿರ ರೂಪಾಯಿ ಪರಿಹಾರ ಮೊತ್ತದಿಂದ ಮೂರು ಸಾವಿರ ರೂಗೆ ಹೆಚ್ಚಳ ಮಾಡಲಾಗಿದೆ. ಮೂರು ಸಾವಿರ ರೂಗೆ ಈ ಪರಿಹಾರದ ಮೊತ್ತವನ್ನು ಹೆಚ್ಚಿಸಲಾಗಿದೆ. ಹಾಗೆಯೇ ಹತ್ತು ಸಾವಿರ ವಸತಿ ರಹಿತ ಮೀನುಗಾರರಿಗೆ ಬೇರೆ ಬೇರೆ ಯೋಜನೆಗಳ ಅಡಿಯಲ್ಲಿ ಗೃಹವನ್ನು, ಮನೆಯನ್ನು ಕಟ್ಟಿಕೊಡುವಂಥ ಯೋಜನೆ ಕೂಡ ಇದೆ. ಹತ್ತು ಸಾವಿರ ವಸತಿ ರಹಿತ ಮೀನುಗಾರರಿಗೆ ಮನೆಯನ್ನು ಒದಗಿಸುವಂತಹ ಬೇರೆ ಬೇರೆ ಯೋಜನೆಗಳ ಅಡಿಯಲ್ಲಿ ಉದ್ದೇಶ ಕೂಡ ಇದೆ. ಕಿಸಾನ್ ಮಾಲ್ ಯೋಜನೆಯನ್ನು ಯಾವುದಕ್ಕೆ ಉತ್ತೇಜನ ನೀಡಲು ಪ್ರಾರಂಭಿಸಲು ಉದ್ದೇಶಿಸಲಾಗಿದೆ? ಕಿಸಾನ್ ಮಾಲ್ ಯೋಜನೆ ವೆರಿ ಇಂಪಾರ್ಟೆಂಟ್ ಕ್ವಶನ್ ಇದೆ ಇದು. ಸರಿಯಾದ ಉತ್ತರ ತೋಟಗಾರಿಕಾ ಬೆಳೆಗಳ ಉತ್ತೇಜನಕ್ಕೆ ಕಿಸಾನ್ ಮಾಲ್ ಯೋಜನೆಯನ್ನ ತೆರೆಯಲು ಉದ್ದೇಶಿಸಲಾಗಿದೆ. ಏನಿದು ಕಿಸಾನ್ ಮಾಲ್ ಯೋಜನೆ ಕೇಳಿದ್ರೆ, ಒಂದೇ ಸೂರಿನ ಅಡಿಯಲ್ಲಿ ತಾಂತ್ರಿಕ ಸಲಹೆ, ಮಾರುಕಟ್ಟೆಯ ಸಂಪರ್ಕ, ಬೇಸಾಯ ಪರಿಕರಗಳನ್ನು ಒದಗಿಸುವಂತ ಒಂದು ಯೋಜನೆ ಇದು. ಒಂದೇ ಸೂರಿನಡಿ, ವೆರಿ ಇಂಪಾರ್ಟೆಂಟ್. ಒಂದೇ ಸೂರಿನಡಿಯಲ್ಲಿ ತೋಟಗಾರಿಕಾ ಬೆಳೆಗಳ ಉತ್ತೇಜನಕ್ಕೋಸ್ಕರ ತಾಂತ್ರಿಕ ಸಲಹೆ, ಮಾರುಕಟ್ಟೆ ಸಂಪರ್ಕ ಮತ್ತು ಬೇಸಾಯ ಬೇಸಾಯ ಪರಿಕರಗಳನ್ನು ಒದಗಿಸುವಂತ ಒಂದು ಯೋಜನೆ ಆಗಿದೆ ಇದು. ಸಿರಿಧಾನ್ಯ ಪ್ರೋತ್ಸಾಹಕ್ಕಾಗಿ ಈ ಬಜೆಟ್ನಲ್ಲಿ ಪ್ರಾರಂಭಿಸಲಾದ ಯೋಜನೆ ಯಾವುದು? ಸರಿಯಾದ ಉತ್ತರ ನಮ್ಮ ಮಿಲೆಟ್ ಕಾರ್ಯಕ್ರಮ. Option B is the right answer. ಏನಿದು ಪ್ರೋತ್ಸಾಹ ಯೋಜನೆ ಅಂತ ಕೇಳಿದ್ರೆ, ಈ ನಮ್ಮ ಮಿಲೆಟ್ ಕಾರ್ಯಕ್ರಮದ ಮೂಲಕ ಸಂಸ್ಕರಿತ ಸಿರಿಧಾನ್ಯಗಳನ್ನು ಅಗ್ರಿಟೆಕ್ ಕಂಪನಿಗಳ ಮೂಲಕ ಜನರಿಗೆ ಕೈಗೆಟುಕುವ ದರದಲ್ಲಿ ಒದಗಿಸುವಂಥದ್ದು. ಸಂಸ್ಕರಿತ ಸಿರಿಧಾನ್ಯಗಳನ್ನು ಅಗ್ರಿಟೆಕ್ ಕಂಪನಿಗಳ ಮೂಲಕ ಜನರಿಗೆ ಕೈಗೆಟುಕುವ ದರದಲ್ಲಿ ಸಿಗುವಂತೆ ಮಾಡೋದು ನಮ್ಮ ಮಿಲೆಟ್ ಕಾರ್ಯಕ್ರಮ. Option B is the right answer. ಹಳೆಯ ವಿದ್ಯಾರ್ಥಿಗಳ ಸಹಭಾಗಿತ್ವದಲ್ಲಿ ಸರ್ಕಾರಿ ಉನ್ನತ ಶಿಕ್ಷಣ ಸಂಸ್ಥೆಗಳು ಅಭಿವೃದ್ಧಿಗೊಳಿಸಲು ಯೋಜಿಸಲಾದ ಕಾರ್ಯಕ್ರಮ ಯಾವುದು? ಸ್ನೇಹಿತರೆ, ನಾನು ಪ್ರತಿ ಸಾರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಬಜೆಟ್ ಅಂತ ಹೇಳ್ತಿಲ್ಲ. ಈ ಇಡೀ ವಿಡಿಯೋ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಬಜೆಟ್ಗೆ ಸಂಬಂಧಪಟ್ಟಿದೆ, ಪದೇ ಪದೇ ಹೇಳೋದಿಲ್ಲ. ಸೊ ಈ ಸಾರಿಯ ಬಜೆಟ್ ಅಲ್ಲಿ ಯೋಜಿಸಲಾದ ಇದೊಂದು ಕಾರ್ಯಕ್ರಮ ಯಾವುದು ಕೇಳಿದ್ರೆ ಸರಿಯಾದ ಉತ್ತರ ಬೇರು ಚಿಗುರು ಕಾರ್ಯಕ್ರಮ. Option B is the right answer. Actually ಏನಿದು ಬೇರು ಚಿಗುರು ಕಾರ್ಯಕ್ರಮ ಅಂದ್ರೆ, ಹಳೆಯ ವಿದ್ಯಾರ್ಥಿಗಳ ಸಹಭಾಗಿತ್ವದಲ್ಲಿ ಸರ್ಕಾರಿ ಉನ್ನತ ಶಿಕ್ಷಣ ಸಂಸ್ಥೆಗಳನ್ನು ಅಭಿವೃದ್ಧಿಗೊಳಿಸುವುದು, ಅದರ ಜೊತೆಗೆ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿಗೆ ಪ್ರೇರಣಾ ಕಾರ್ಯಕ್ರಮದಡಿ ಮಾರ್ಗದರ್ಶನ ನೀಡುವಂಥದ್ದು. ಪ್ರೇರಣಾ ಎನ್ನುವಂಥ ಕಾರ್ಯಕ್ರಮದಡಿಯಲ್ಲಿ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡುವಂಥ ಒಂದು ಕಾರ್ಯಕ್ರಮ ಕೂಡ ಮಾಡಿಕೊಳ್ಳಲಾಗಿದೆ. ಈ ಬಜೆಟ್ನಲ್ಲಿ ಕೆಳಗಿನ ಯಾವ ಮೂಲದಿಂದ ಅತಿ ಹೆಚ್ಚು ತೆರಿಗೆ ಸಂಗ್ರಹಿಸಲು ಉದ್ದೇಶಿಸಲಾಗಿದೆ? ಸರಿಯಾದ ಉತ್ತರ ವಾಣಿಜ್ಯ ತೆರಿಗೆ. ನೋಡಿ, ವಾಣಿಜ್ಯ ತೆರಿಗೆ ಈ ಸರಿ ಒಂದು ಎಸ್ಟಿಮೇಟೆಡ್ ಅಂದರೆ ಈ ಸರಿ ಅಂದಾಜಿಸಲಾದ ಮೊತ್ತ, ಸಂಗ್ರಹಿಸಲು ಅಂದಾಜಿಸಲಾದ ಮೊತ್ತ ಎಷ್ಟು ಕೇಳಿದ್ರೆ ಫಿಫ್ಟಿ ಏಯ್ಟ್ ಪರ್ಸೆಂಟ್. ಆನಂತರ ನಾವು ನೋಡ್ತಾ ಹೋದರೆ ರಾಜ್ಯ ಅಬಕಾರಿ ತೆರಿಗೆ ಟ್ವೆಂಟಿ ಪರ್ಸೆಂಟ್ ಅಷ್ಟು ಸಂಗ್ರಹಿಸಲು ಯೋಜಿಸಲಾಗಿದೆ. ಇನ್ನು ನೋಂದಣಿ ಮತ್ತು ಮುದ್ರಾಂಕ ತೆರಿಗೆ ಫೋರ್ಟೀನ್ ಪರ್ಸೆಂಟ್. ಪ್ರಮುಖವಾದಂತಹ ಕ್ಷೇತ್ರಗಳ ಒಂದು ತೆರಿಗೆ ಸಂಗ್ರಹ ಇವು. ಇನ್ನು ಮೋಟಾರು ವಾಹನ ತೆರಿಗೆ ಸೆವೆನ್ ಪರ್ಸೆಂಟ್.
ಇದರಲ್ಲಿ ನಾವು ನೋಡ್ತಾ ಹೋದರೆ ವಾಣಿಜ್ಯ ತೆರಿಗೆ, ಕಮರ್ಷಿಯಲ್ ಟ್ಯಾಕ್ಸ್ ಇದೆಯಲ್ಲ, ಇದು ಫಿಫ್ಟಿ ಏಯ್ಟ್ ಪರ್ಸೆಂಟನ್ನು ಸಂಗ್ರಹಿಸಲು ಉದ್ದೇಶಿಸಲಾಗಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಬಜ್ ಬಜೆಟ್ನಲ್ಲಿ ಅತಿ ಹೆಚ್ಚು ಅನುದಾನ ಹಂಚಿಕೆ ಮಾಡಲಾದ ಕ್ಷೇತ್ರ ಯಾವುದು? ನಾವು ನೋಡಿ ಹಾಗೆ ನೋಡ್ತಾ ಹೋದರೆ ಇತರೆ ಅಂತೇಳಿ ನಮ್ಗೆ ಕಾಣಿಸುತ್ತೆ. ಇತರೆ ಅನ್ನೋದ್ರಲ್ಲಿ ತುಂಬ ಅನೇಕ ಇಲಾಖೆಗಳ ಅನೇಕ ಯೋಜನೆಗಳು ತರ್ಟಿ ತ್ರೀ ಪರ್ಸೆಂಟನ್ನು ನಾವು ನೋಡಿದ್ರೂ ಕೂಡ ಅತಿ ಹೆಚ್ಚು ಅನುದಾನವನ್ನು ಹಂಚಿಕೆ ಮಾಡದಂಥ ಒಂದೇ ಒಂದು ಕ್ಷೇತ್ರವನ್ನು ನಾವು ನೋಡ್ತಾ ಹೋದರೆ ಶಿಕ್ಷಣ ಕ್ಷೇತ್ರವನ್ನು ನೋಡ್ತೀವಿ. ಶಿಕ್ಷಣ ಕ್ಷೇತ್ರಕ್ಕೆ ಈ ಸಾರಿಯ ಬಜೆಟಲ್ಲಿ ಹನ್ನೆರಡು ಪರ್ಸೆಂಟ್ ಟ್ವೆಲ್ವ್ ಪರ್ಸೆಂಟ್ ಅನುದಾನವನ್ನು ಮೀಸಲಿಡಲಾಗಿದೆ. ಒಂದು ದೊಡ್ಡ ಖುಷಿಯ ವಿಷಯ ಇದು. ಶಿಕ್ಷಣ ಕ್ಷೇತ್ರಕ್ಕೆ ಅತಿ ಹೆಚ್ಚು ಅನುದಾನವನ್ನು ಹಂಚಿಕೆ ಮಾಡಲಾಗಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಬಜೆಟ್ನಲ್ಲಿ ಗಾಂಧೀಜಿ ಭೇಟಿ ನೀಡಿದ ಕೆಳಗಿನ ಯಾವ ಗ್ರಾಮದಲ್ಲಿ ಯಾವ ಗ್ರಾಮದಲ್ಲಿ ಖಾದಿ ಚಟುವಟಿಕೆ ಪ್ರೋತ್ಸಾಹಿಸಲು ನಿರ್ಧರಿಸಲಾಗಿದೆ? ಸರಿಯಾದ ಉತ್ತರ ಬದನವಾಳು ಗ್ರಾಮ. ಈ ಬದನವಾಳು ಗ್ರಾಮ ಎಲ್ಲಿದೆ ಕೇಳಿದ್ರೆ ನಂಜನಗೂಡು ತಾಲೂಕಲ್ಲಿದೆ. ಮೈಸೂರು ಜಿಲ್ಲೆಯ ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕಿನ ಬದನವಾಳು ಗ್ರಾಮದಲ್ಲಿ ಏನು ಮಹಾತ್ಮ ಗಾಂಧೀಜಿ ಭೇಟಿ ನೀಡಿದ್ರಲ್ಲ, ಈ ಪ್ರದೇಶದಲ್ಲಿ ಖಾದಿ ಚಟುವಟಿಕೆಗಳಿಗೆ ಪ್ರೋತ್ಸಾಹಿಸಲು ಈ ಒಂದು ಬಜೆಟ್ನಲ್ಲಿ ನಿರ್ಧಾರ ಮಾಡಲಾಗಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಬಜೆಟ್ನಲ್ಲಿ ಅಂಜನಾದ್ರಿ ಅಭಿವೃದ್ಧಿಗೆ ಇರಿಸಲಾದ ಮೊತ್ತ ಎಷ್ಟು? ಸರಿಯಾದ ಉತ್ತರ ನೂರು ಕೋಟಿ ರೂಪಾಯಿಗಳು. ಅಂಜನಾದ್ರಿ, ಆಪ್ಷನ್ ಡಿ. ಅಂಜನಾದ್ರಿ ನಾವು ಹನುಮ ಹುಟ್ಟಿದ ಸ್ಥಳ ಅಂತೇಳಿ ನಂಬಿಕೆ ಇಟ್ಕೊಂಡಿದ್ದೀವಿ. ಸೊ ಅಂಜನಾದ್ರಿ ಅಭಿವೃದ್ಧಿಗೆ ನೂರು ಕೋಟಿ ರೂಪಾಯಿಯನ್ನು ಮೀಸಲು ಇರಿಸಲಾಗಿದೆ. ಅದರ ಜೊತೆಗೆ ಪ್ರವಾಸಿ ಸ್ನೇಹ ಮಾಡಲು, ಈ ಒಂದು ಟೂರಿಸಮನ್ನು ಪ್ರವಾಸಿ ಸ್ನೇಹವಾಗಿ ಮಾಡಲು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೊಂಬತ್ತರವರೆಗೆ ಪರಿಷ್ಕೃತ ಪ್ರವಾಸೋದ್ಯಮ ನೀತಿಯನ್ನು ಜಾರಿಗೆ ತರಲು ಉದ್ದೇಶಿಸಲಾಗಿದೆ. ಪರಿಷ್ಕೃತ ಪ್ರವಾಸೋದ್ಯಮ ನೀತಿಯನ್ನು ಜಾರಿಗೆ ತರಲು ಉದ್ದೇಶಿಸಲಾಗಿದೆ. ನೋಡಿ, ಎರಡು ಸಾವಿರದ ಇಪ್ಪತ್ನಾಲ್ಕರ ಬಜೆಟಲ್ಲಿ ಯಾವ ವರ್ಷದಿಂದ ಯಾವ ವರ್ಷದವರೆಗೆ ಪರಿಷ್ಕೃತ ಪ್ರವಾಸೋದ್ಯಮ ನೀತಿ ಜಾರಿಗೆ ತರಲು ಉದ್ದೇಶಿಸಲಾಗಿದೆ ಅಂತ ಕೇಳಿದ್ರೆ ಟೂ ತೌಸಂಡ್ ಟ್ವೆಂಟಿ ಫೋರಿಂದ ಟ್ವೆಂಟಿ ನೈನ್ ಅಂತೇಳಿ ಗೊತ್ತಿರಲಿ. ಎರಡು ಸಾವಿರದ ಇಪ್ಪತ್ನಾಲ್ಕರ ಬಜೆಟ್ನಲ್ಲಿ ಕೆಳಗಿನ ಯಾವ ಪ್ರದೇಶದಲ್ಲಿ ಹೊಸ ಸಕ್ಕರೆ ಕಾರ್ಖಾನೆ ನಿರ್ಮಿಸಲು ನಿರ್ಧರಿಸಲಾಗಿದೆ? ಸರಿಯಾದ ಉತ್ತರ ಮಂಡ್ಯದಲ್ಲಿ. ಮಂಡ್ಯದಲ್ಲಿನ ಮೈ ಶುಗರ್ ಕಾರ್ಖಾನೆ ಆವರಣದಲ್ಲಿ ಮೈಶುಗರ್ ಕಾರ್ಖಾನೆ ಆವರಣದಲ್ಲಿ ಹೊಸ ಸಕ್ಕರೆ ಕಾರ್ಖಾನೆ ನಿರ್ಮಿಸಲು ಉದ್ದೇಶಿಸಲಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬಜೆಟ್ನಲ್ಲಿ ಸಮಗ್ರ ಕೃಷಿಗೆ ಉತ್ತೇಜಿಸಲು ಯೋಜಿಸಲಾದಂತಹ ಯೋಜನೆ ಯಾವುದು? ಸರಿಯಾದ ಉತ್ತರ ರೈತ ಸಮೃದ್ಧಿ ಯೋಜನೆ. ಸಮಗ್ರವಾಗಿ ಕೃಷಿಗೆ ಉತ್ತೇಜನವನ್ನು ನೀಡಲು ಯೋಜಿಸಲಾದಂತಹ ಒಂದು ಯೋಜನೆ ಇದು. Option B is the right answer. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬಜೆಟ್ನಲ್ಲಿ ಗ್ರಾಮೀಣ ಮಹಿಳೆಯರಿಗೆ ಕ್ಯಾಂಟೀನ್ ಮತ್ತು ಕಾಫಿ ಕಿಯೋಸ್ಕ್ ಪ್ರಾರಂಭಿಸಲು ಯೋಜಿಸಲಾದ ಯೋಜನೆ ಯಾವುದು? ಸರಿಯಾದ ಉತ್ತರ ಕೆಫೆ ಸಂಜೀವಿನಿ ಯೋಜನೆ. Option B is the right answer. ನೋಡಿ, ಈ ಯೋಜನೆ ಅಡಿಯಲ್ಲಿ ಐವತ್ತು ಕ್ಯಾಂಟೀನ್ ಮಹಿಳೆಯರಿಗಾಗಿ ಐವತ್ತು ಕ್ಯಾಂಟೀನ್ ಮತ್ತು ಎರಡೂವರೆ ಸಾವಿರ ಎರಡೂವರೆ ಸಾವಿರ ಕಾಫಿ ಕಿಯೋಸ್ಕ್ ತೆರೆಯಲು ಉದ್ದೇಶಿಸಲಾಗಿದೆ ಕೆಫೆ ಸಂಜೀವಿನಿ ಯೋಜನೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬಜೆಟ್ನಲ್ಲಿ ಕೆಳಗಿನ ಯಾವ ಸ್ಥಳದಲ್ಲಿ ನೂರು ಕೋಟಿ ವೆಚ್ಚದಲ್ಲಿ ಹೊಸ ಕಾರಾಗೃಹವನ್ನು ಸ್ಥಾಪಿಸಲು ಯೋಜಿಸಲಾಗಿದೆ? ಸರಿಯಾದ ಉತ್ತರ ಶಿವಮೊಗ್ಗದಲ್ಲಿ. Option D is the right answer. Actually ಕಾರಾಗೃಹಗಳ ಭದ್ರತೆಗಾಗಿ ಐದು ಕೋಟಿ ವೆಚ್ಚದಲ್ಲಿ ಎ ಐ ತಂತ್ರಾಂಶವನ್ನು ಕೂಡ ಅಳವಡಿಸುವಂಥ ಯೋಜನೆಯನ್ನು ಕೂಡ ಹಾಕೊಳ್ಳಲಾಗಿದೆ. ಕಾರಾಗೃಹಗಳ ಭದ್ರತೆಗಾಗಿ ಐದು ಕೋಟಿ ರು ವೆಚ್ಚದಲ್ಲಿ ಎ ಐ ತಂತ್ರಾಂಶ ಅಳವಡಿಸುವಂತಹ ಒಂದು ಯೋಜನೆ ಕೂಡ ಇದೆ ಮತ್ತು ನೂರು ಕೋಟಿ ರು ವೆಚ್ಚದಲ್ಲಿ ಹೊಸ ಕಾರಾಗೃಹವನ್ನು ಶಿವಮೊಗ್ಗದಲ್ಲಿ ಸ್ಥಾಪಿಸಲು ಉದ್ದೇಶಿಸಲಾಗಿದೆ. ಕೊನೆಯ ಪ್ರಶ್ನೆ ಈ ರೀತಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬಜೆಟ್ನಲ್ಲಿ ಎಷ್ಟು ಪ್ರಾಥಮಿಕ ಶಾಲೆಗಳನ್ನು ದ್ವಿಮಾಧ್ಯಮ ಶಾಲೆಗಳನ್ನಾಗಿ, ಅಲ್ಲಿ ಕನ್ನಡ ಮತ್ತು ಇಂಗ್ಲಿಷ್ ಎರಡೂ ಮಾಧ್ಯಮ ಇರುವಂತಹ ಶಾಲೆಗಳನ್ನಾಗಿ ಪರಿವರ್ತಿಸಲು ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ? ಆಪ್ಷನ್ಸ್ ಈ ರೀತಿ ಇದೆ: ಐದುನೂರು ಶಾಲೆಗಳು, ಎಂಟುನೂರು ಶಾಲೆಗಳು, ಸಾವಿರ ಶಾಲೆಗಳು, ಎರಡು ಸಾವಿರ ಶಾಲೆಗಳು. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, Police Constable exams two thousand twenty ಫೋರ್ಗೋಸ್ಕರ ಒಂದು ಸ್ಪೆಷಲ್ ಪ್ಲೇಲಿಸ್ಟನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿರ್ತೀವಿ. ಆ ಎಲ್ಲ ವಿಡಿಯೋಗಳ ಸದುಪಯೋಗ ಮಾಡ್ಕೊಳ್ಳಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.